ನನಗೆ ಮೊಣಕಾಲು ನೋವು ಜಾಸ್ತಿ ಇತ್ತು, ಮೆಟ್ಲು ಹತ್ತಕ್ಕಾಗ್ತಾ ಇದ್ದಿಲ್ಲ, ಭಾಳ ಪೇನ್ ಇತ್ತು ಸರ್.
ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ನನಗೆ ಯಾವಾಗ ಇಲ್ಲಿಗೆ ಬಂದು ನಾನು ಮೆಡಿಸಿನ್ ತೊಗೊಂಡ್ಮೇಲೆ ಫುಲ್ ಕ್ಯೂರಿಂಗ್ ಆಗಿದೆ.
ಹ್ಮ್ ನಮಸ್ತೆ.
ನಮಸ್ತೆ ಸರ್.
ಆ, ನಮ್ಮಲ್ಲಿ ನೀವು ಒಂದು ವರ್ಷಕ್ಕೆ ಮುಂಚೆ ಬಂದಿದ್ರಿ. ಮಂಡಿ ನೋವು ಸಮಸ್ಯೆ ಇದೆ, ಮತ್ತೆ ನಡಿಯಕ್ ಆಗ್ತಿಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಬಂದಿದ್ರಿ.
ಹೌದು ಸರ್, ಹೌದು ಹೌದು ಸರ್.
ಸೊ ನಮ್ಮಲ್ಲಿ ಬಂದ್ಮೇಲೆ ಇವಾಗ ಹೇಗಿದ್ದೀರಿ?
ನಾವೆಲ್ಲ ಚೆನ್ನಾಗಿದ್ದೇವೆ ಸರ್, ಒಳ್ಳೆ ಕ್ಯೂರಿಂಗ್ ಆಗಿದೆ, ಒಳ್ಳೆ ನಮಗೇನು ಏನು ಪ್ರಾಬ್ಲಮ್ ಇಲ್ಲ.
ಹಾ
ಒಂದು ವರ್ಷದಿಂದ ನನಗೆ ಒಳ್ಳೆ ಕ್ಲಿಯರ್ ಇದೆ.
ಹಾ ಎಷ್ಟು ಸಲ ಮೆಡಿಸಿನ್, ಎಷ್ಟು ತಿಂಗಳು ಮೆಡಿಸಿನ್ ತಗೊಂಡಿದ್ರಿ?
ನಮಗೆ ಒಂದು ತಿಂಗಳು ಮೆಡಿಸಿನ್ ತೊಗೊಂಡ್ಮೇಲೆ ನನಗೆ ಕ್ಯೂರಿಂಗ್ ಆಗಿತ್ತು.
ಹಾ
ರಾಜೀವ್ ಗಾಂಧಿ, ಆಮೇಲೆ ಪಿ ಯು ಸಿ ಕಾಲೇಜು ಇವೆಲ್ಲ ಹೋದ್ರೂ ನನಗೆ ಕ್ಯೂರಿಂಗ್ ಆಗಿದ್ದಿಲ್ಲ.
ಹ್ಮ್
ಇಲ್ಲಿ ಬಂದಮೇಲೆ ನನಗೆ ಒಳ್ಳೆ ಚೆನ್ನಾಗಿ ಆಗಿದೆ, ಒಳ್ಳೆ ಕ್ಯೂರಿಂಗ್ ಆಗಿದೆ.
ಹ್ಮ್ ಆಗಿತ್ತು. ಹ್ಮ್
ಅದಕ್ಕೆ ನಾನು ಜನಗಳಿಗೂ ಹೇಳ್ತಾ ಇದ್ದೀನಿ, ಇಂಥಲ್ಲಿದೆ ಹೋಗಿ ಅಂಥೇಳಿ ಕಳಿಸ್ತಾ ಇದ್ದೀನಿ ಸರ್.
ಹ್ಮ್ ಏನಾಗ್ತಿತ್ತು ಮುಂಚೆ ನಿಮಗೆ?
ನನಗೆ ಮೊಣಕಾಲು ನೋವು ಜಾಸ್ತಿ ಇತ್ತು, ಮೆಟ್ಲು ಹತ್ತಕ್ಕಾಗ್ತಾ ಇದ್ದಿಲ್ಲ, ಭಾಳ ಪೇನ್ ಇತ್ತು ಸರ್.
ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ನನಗೆ ಯಾವಾಗ ಇಲ್ಲಿಗೆ ಬಂದು ನಾನು ಮೆಡಿಸಿನ್ ತೊಗೊಂಡ್ಮೇಲೆ ಫುಲ್ ಕ್ಯೂರಿಂಗ್ ಆಗಿದ್ದೀನಿ.
ಹ್ಮ್ ಏನ್ ಕೆಲಸ ಮಾಡೋದು ನೀವು?
ನಾನು ಸೆಕ್ಯೂರಿಟಿ ಮಾಡ್ತಾ ಇದ್ದೀನಿ ಸರ್.
ಹಾ, ಓಕೆ, ಒಳ್ಳೇದಾಗ್ಲಿ, ಚೆನ್ನಾಗಿರಿ.
ಹ್ಞೂ, okay sir, thank you, thank you sir.
ಹಾ, ಈಗ ಸ್ವಲ್ಪ ಹೇಳಿದ್ನೆಲ್ಲ ಫಾಲೋ ಮಾಡ್ತಾ ಇದ್ದೀರಾ ಪಥ್ಯ? ಉದ್ದಿನ ಬೇಳೆಲ್ಲ ತಿನ್ಬಾರ್ದು ಜಾಸ್ತಿ.
ಇಲ್ಲ ಸರ್. ಹ್ಞೂ,
ಆಮೇಲೆ ಹುರುಳಿಕಾಳು ಕಟ್ಟು ಬೇಯಿಸ್ಕೊಂಡು ರಸ ಕುಡಿಯೋಕೆ ಹೇಳಿದ್ದೆ, ಮಾಡ್ತಾ ಇದ್ದೀರಾ?
ಹಾಂ, ಮಾಡ್ತಾ ಇದ್ದೀನಿ ಸರ್ ಅದೆಲ್ಲ. ಹ್ಞೂ ಹ್ಞೂ ಓಕೆ ಓಕೆ ಸರ್, ಆ ಥರ.
ಹುರುಳಿಕಾಳು ನೀರು, ಹಾ, ಆರ್ಸ್ ಗ್ರಾಮ್ ಅಂತ ಕರೀತಾರೆ ಅದನ್ನ, ಕುದುರೆ ಕೊಡ್ತಾರೆ.
ಹೌದು ಸರ್. ಹ್ಞೂ,
ಮುಂಚೆ ತಿನ್ನೋರು, ಈಗೆಲ್ಲ ಮರ್ತ್ಬಿಟ್ಟಿದ್ದಾರೆ ಕೆಲವರು.
ಹೌದು ಹೌದು ಸರ್, ಹೌದು.
ಅದೆಷ್ಟು ತಗೋತಿರೋ ಅಷ್ಟು ಬೋನ್ ಸ್ಟ್ರೆಂತ್ ಆಗತ್ತೆ.
ಹ್ಞೂ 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 ಸರ್.
ಮಸಲ್ ವೀಕ್ ಇದ್ರೆ, ವಾತ ಇದ್ರೆ ವಾತ ತೆಗೀತೆ ಬಾಡಿಲಿ, ಸುಸ್ತಾಗೋದು ಎಲ್ಲದಕ್ಕೂ ನಂಬರ್ ಒನ್ ಅದು.
ಹೌದಾ ಸರ್, ಹೌದು ಸರ್, ಸರ್ ಹೌದು. ಹ್ಞೂ ಹ್ಞೂ ಓಕೆ ಸರ್, ಹ್ಞೂ, ಒಳ್ಳೆಯದಾಗಲಿ ಸರ್.
ಹಾ, ಒಳ್ಳೇದಾಗ್ಲಿ, ಮಾಡಿ.
ಓಕೆ, ನಮಸ್ತೆ.